ಕರ್ನಾಟಕದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಒಂದು ಅವರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಭಿವೃದ್ಧಿಗಾಗಿ ಕರ್ನಾಟಕ ಸರ್ಕಾರ 2013 ಮತ್ತು 14ರಲ್ಲಿ ವಿಶೇಷ ಘಟಕ ಯೋಜನೆಯನ್ನು ಜಾರಿಗೆ ತಂತು. ಅದರ ಹಿಂದೆ ದಲಿತ ಚಳವಳಿಯ ಬಹುದೊಡ್ಡ ಹೋರಾಟ, ಶ್ರಮ ಇದೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕಾಗತ್ತೆ. ಯಾಕಂತೇಳಿದ್ರೆ ಹಿಂದೆ ಈ ಸಮುದಾಯಗಳ ಒಂದು ಸಬಲೀಕರಣಕ್ಕಾಗಿ ಯಾವುದೇ ರೀತಿಯಲ್ಲಿ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟಲ್ಲಿ ಹಣವನ್ನು ನಿಗದಿ ಮಾಡ್ತಾ ಇರಲಿಲ್ಲ. ಆದರೆ ದಲಿತ ಚಳವಳಿ ಕಳೆದ ಸುಮಾರು ಒಂದು 20 ವರ್ಷಗಳ ಹಿಂದೆ ಹೋರಾಟವನ್ನು ಕೈಗೆತ್ತಿಕೊಂಡು ಒಟ್ಟಾರೆ ರಾಜ್ಯದ ದಲಿತರ ಒಂದು ಜನಸಂಖ್ಯೆ ಏನಿದೆ ಅದಕ್ಕೆ ಅನುಗುಣವಾಗಿ ಹಣವನ್ನು ಕಾಯ್ದಿರಿಸಬೇಕು ಅಂತ ಹೇಳಿ ನಾವು ಹೋರಾಟವನ್ನು ಕೈಗೆತ್ತಿಕೊಂಡ್ವಿ. ಅದರ ಪ್ರಕಾರ 2013ರಲ್ಲಿ Siddaramaiah ನವರ ಸರ್ಕಾರ ಬಂದ ಮೇಲೆ ಈ ವಿಶೇಷ ಘಟಕ ಯೋಜನೆಗೆ ಒಂದು ಕಾಯ್ದೆಬದ್ಧವಾದಂಥ ಕಾನೂನನ್ನು ರೂಪಿಸ್ತು. ಅದನ್ನು ನಾವು ಸ್ವಾಗತ ಕೂಡ ಮಾಡಿದ್ವಿ. ಆದರೆ ಹಿಂದೆ ಬೇಕಾಬಿಟ್ಟಿ ಹಣವನ್ನು ನಿಗದಿ ಮಾಡ್ತಿದ್ರು. ಆದರೆ ಕಾಯ್ದೆ ಜಾರಿ ಆದ ಮೇಲೆ ಜನಸಂಖ್ಯೆಗೆ ಅನುಗುಣವಾಗಿ ಹಣವನ್ನು ಕಾಯ್ದಿರಿಸುವಂಥದ್ದು, ರಿಸರ್ವ್ ಮಾಡುವಂಥದ್ದು ಬಂತು. ಆದರೆ ಅದು ನಿಜವಾಗಲೂ ಕೂಡ ಸಮುದಾಯಗಳ ಒಳಿತಿಗಾಗಿ ಅದು ಬಳಕೆ ಆಗಿದೆಯಾ ಅಂತ ನಾವು ನೋಡಿದಾಗ 14ರಿಂದ ಇಂದಿನವರೆಗೂ 2024ರವರೆಗೂ ನೋಡಿದ್ರೆ ಹಣ ನಿಗದಿ ಕಾಯ್ದಿರಿಸಿದ್ದಾರೆ, ಆದರೆ ಆ ಸಮುದಾಯಗಳ ಹಿತಕ್ಕೆ ಅದು ಯಾವತ್ತೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಬಳಕೆ ಆಗಿಲ್ಲ. ಕಾಯ್ದೆಯ 7Dಯಲ್ಲಿ ಅದನ್ನು ಮನಸ್ಸೋ ಇಚ್ಛೆ ಬೇರೆ ಬೇರೆ ಉದ್ದೇಶಗಳಿಗೆ ಅದನ್ನು ಬಳಸ್ತಾ ಇದ್ರು. ಹಾಗಾಗಿ ಆ 7D ಕಾಲಮನ್ನು ರದ್ದು ಮಾಡಬೇಕು ಅನ್ನೋಂಥ ಒಂದು ಹೋರಾಟವನ್ನು ಕೂಡ ನಾವು ಕೈಗೆತ್ತಿಕೊಂಡ್ವಿ. ಈಗ ಮತ್ತೆ 7D ಕಾಯ್ದೆಯನ್ನು ರದ್ದು ಮಾಡಿದ್ದಾರೆ. ಆದರೆ 7D ರದ್ದು ಮಾಡಿ ಈಗ 7C ಅನ್ನುವಂಥ ಇನ್ನೊಂದು ಕಾಯ್ದೆಯನ್ನು ಅದರ ಮೂಲಕ ಇವತ್ತು ಹಣವನ್ನು ಅನ್ಯ ಉದ್ದೇಶಗಳಿಗೆ ಬಳಸುವಂಥದ್ದು ಇದು ಸರ್ಕಾರದ ಒಂದು ದುರಾಳ ನೀತಿಗೆ ಇದು ತೋರಿಸುತ್ತೆ. ಯಾಕಂದರೆ ಒಟ್ಟಾರೆ ಕಾಯ್ದೆ ಏನು ಹೇಳುತ್ತೆ ಅನ್ನೋದು ತಮಗೆಲ್ಲ ಗೊತ್ತಿರುವಂಥದ್ದೇ. ಯಾವುದೇ ಕಾರಣಕ್ಕೂ ಕಾಯ್ದೆಯ ಮೂಲ ಉದ್ದೇಶ ಏನಿದೆ ಅದು 7A ಮತ್ತು ಇದು ಕಾಯ್ದೆಯ ಅನುಚ್ಛೇದ 15, 14 ಇದನ್ನು ನೀವು ನೋಡಿದಾಗ ಆ ಸಮುದಾಯಗಳ ವೈಯಕ್ತಿಕವಾದಂಥ ಸಬಲೀಕರಣಕ್ಕೆ ಅದನ್ನು ವಿನಿಯೋಗ ಮಾಡಬೇಕು. ಮತ್ತು ಆ ಪ್ರದೇಶಗಳೇನಿದ್ದಾವೆ, ಅವರು ವಾಸಿಸುವಂಥ ಪ್ರದೇಶಗಳಿದ್ದಾವೆ, ಅಲ್ಲಿ ಹೆಚ್ಚು ಒತ್ತು ಕೊಟ್ಟು ಆ ಹಣವನ್ನು ಬಳಕೆ ಮಾಡಬೇಕು ಅಂತ ತುಂಬ ಸ್ಪಷ್ಟವಾಗಿ ಹೇಳುತ್ತೆ ಕಾಯ್ದೆ. ಮತ್ತು ಯಾರಾದರೂ ಅನ್ಯ ಉದ್ದೇಶಕ್ಕೆ ಬಳಸಿದ್ರೆ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಇದೆ. ಆದರೆ ಈಗ ಸುಮಾರು 1,80,000ಕ್ಕೂ ಮೇಲ್ಪಟ್ಟು ಹಣವನ್ನು ನಾವು ಕೊಟ್ಟಿದ್ದೀವಿ ಅಂತ ಇವರು ಹೇಳ್ತಾ ಇದ್ದಾರೆ. ಆದರೆ ಎಲ್ಲಿಗೆ ಹೋಗಿದೆ ಹಣ? ಇವತ್ತಿಗೂ ಆ ಸಮುದಾಯಗಳು ಯಾಕೆ ಎಲ್ಲ ರೀತಿಯಲ್ಲೂ ಅವರು ಹಿಂದುಳಿದಿದ್ದಾರೆ? ಒಂದು ಕಡೆ ಸರ್ಕಾರ ನಾವು ಈ ಸಮುದಾಯಗಳ ಹಿತಾಸಕ್ತಿಗೆ, ಸಬಲೀಕರಣಕ್ಕೆ ಹಣವನ್ನು ನಾವು ಕೊಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ಹೇಳ್ತಾನೆ, ಮತ್ತೊಂದು ಕಡೆ ಅದನ್ನು ಬೇರೆ ಬೇರೆ ಉದ್ದೇಶಗಳಿಗೆ ಬಳಸುವಂಥದ್ದು ಇದು ಖಂಡನೀಯ ಇದು. ಹಾಗಾಗಿ ಅದರಲ್ಲೂ ಇತ್ತೀಚೆಗೆ ನೀವು ನೋಡಿದಾಗೆ ಗ್ಯಾರಂಟಿ ಯೋಜನೆಗಳಿಗೆ ಈ ಹಣವನ್ನು ಬಳಕೆ ಮಾಡ್ತಾ ಇರುವಂಥದ್ದು ಬಹುದೊಡ್ಡ ಅನ್ಯಾಯ ಇದು. ಯಾಕಂದರೆ ಇವರು ಹೇಳಿರುವಂಥದ್ದೇನು, ಚುನಾವಣೆ ಸಂದರ್ಭದಲ್ಲಿ ಇವರು ಹೇಳಿದ್ದು ಗ್ಯಾರಂಟಿ ಯೋಜನೆಗಳು ಉಚಿತ ಅಂತ ಹೇಳಿದ್ರೆ ಹೊರತು ಈ ಹಣವನ್ನು ನಾವು ಬಳಸ್ತೀವಿ ಅಥವಾ ಈ ಹಣವನ್ನು ನಾವು ಆ ಗ್ಯಾರಂಟಿಗಳಿಗೆ ನಾವು ತಗೊಳ್ತೀವಿ ಅನ್ನುವಂಥ ಮಾತುಗಳನ್ನು ಇವರೆಲ್ಲೂ ಹೇಳಿರಲಿಲ್ಲ. ಇವರು ಈಗೇನು ಹೇಳ್ತಿದ್ದಾರೆ ಅಂದರೆ, ಹಿಂದೆ ಏನು ನಾವು ಈ ಸಮುದಾಯಗಳ ಹಿತಾಸಕ್ತಿಗೆ ಬಳಸ್ತಾ ಇದ್ದೀವಿ ಅದೇ ರೀತಿಯಲ್ಲೇ ಈಗಲೂ ಬಳಸ್ತಿದ್ದೀವಿ ಅಂತ ಇದ್ದಾರೆ. ಆದರೆ ಹಿಂದಿನ ಸಾಲಿನಲ್ಲಿ ನಾವು ನೋಡಿದಾಗ ಈ 5 ಯೋಜನೆಗಳಿಗೆ ಹಿಂದೆ ಏನೇನು ಬಳಕೆ ಮಾಡ್ತಾ ಇದ್ರು ಅದರ 80 ಪಟ್ಟು ಜಾಸ್ತಿ ಹಣವನ್ನು ಇವತ್ತು ತಗೊಳ್ತಾ ಇದ್ದಾರೆ. ಆ ಶಕ್ತಿ ಯೋಜನೆಯನ್ನು ನೀವು ನೋಡಿದ್ರೆ ಅದೊಂಥರ ನಿಜಕ್ಕೂ ತುಂಬ ಒಂಥರ ಹಾಸ್ಯಾಸ್ಪದವಾಗಿ ಕಾಣುತ್ತೆ. ಯಾಕಂದರೆ ಈ SC ST ಮಹಿಳೆಯರು ಕೂಡ ಬಸ್ಸಲ್ಲಿ ಓಡಾಡ್ತಾರೆ, ಅವ್ರಿಗೆ ಅದನ್ನು ನಾವು ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ರೀತಿ ಸರ್ಕಾರ ಈ ಥರದ ಮಾತುಗಳನ್ನು ಆಡ್ತಾ ಇದೆ? ಸೊ ಹಾಗಾಗಿ ಇದು ತುಂಬ ದೊಡ್ಡ ರೀತಿಯಲ್ಲಿ ಸರ್ಕಾರ ಮಾಡ್ತಾ ಇರುವಂಥ ದ್ರೋಹ ಇದು. ಇದನ್ನು ನಾವು ಈಗಾಗಲೇ ಹಿಂದಿನ ಸಾರಿ ತಗೊಂಡಾಗಲೇ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ನಾವು ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀವಿ, ಮತ್ತು ಸಂಬಂಧಪಟ್ಟಂಥ ಸಮಾಜ ಕಲ್ಯಾಣ ಮಂತ್ರಿಗಳ ಗಮನಕ್ಕೂ ತಂದರೂ ಕೂಡ ಮತ್ತು ಈ ಸಾಲಲ್ಲೂ ಕೂಡ ಸುಮಾರು 14,000 ಕೋಟಿಗೂ ಮೇಲ್ಪಟ್ಟು ಹಣವನ್ನು ಇವತ್ತು ಅವರು ಈ ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. ನಾವು 39,000 ಕೋಟಿ ಈ ಸಾರಿ ಏರ್ಮಾರ್ಕ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಇದು ದೊಡ್ಡ ಅನ್ಯಾಯವನ್ನು ಸರ್ಕಾರ ಮಾಡ್ತಾ ಇದೆ. ಮತ್ತು ಈ ಸರ್ಕಾರ ಬರೋದರ ಹಿಂದೆ ಈ ಸಮುದಾಯಗಳು ಎಷ್ಟು ಅದು ಏನು ಈ ಸರ್ಕಾರದ ರಚನೆಯಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿ ವರ್ಗಗಳ ಬಹುದೊಡ್ಡ ಪಾಲಿದೆ ಅನ್ನೋದನ್ನು ಕೂಡ ಇವರು ಅರ್ಥ ಮಾಡ್ಕೊಳ್ಬೇಕಾಗಿತ್ತು.